ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ. ಯಾಕೆಂದರೆ ದೇಶ ಈ ಬಾರಿ ಪುನಃ ಮೋದಿ ಕೈಗೆ ಸಿಕ್ಕರೆ ಈ ದೇಶದಲ್ಲಿ ಯಾರ್ಯಾರು ಮೋದಿಯನ್ನು ವಿರೋಧ ಮಾಡ್ತಾರೆ ಅವರು ಎಲ್ಲರೂ ಕೂಡ ಜೈಲಿಗೆ ಹೋಗೋ ಪರಿಸ್ಥಿತಿ ಇದೆ. ಎಲ್ಲರೂ ಜೈಲಿಗೆ ಹೋಗ್ತಾರೆ. ಈಗಾಗಲೇ ದೆಹಲಿ ಮುಖ್ಯಮಂತ್ರಿಯನ್ನು ಜೈಲಿಗೆ ಕಳಿಸಿದ್ದಾರೆ. ಜಾರ್ಖಂಡ್ನ ಮುಖ್ಯಮಂತ್ರಿಯನ್ನ ಹೇಮಂತ್ ಸೊರೇನ್ ಅಂತಲ ಅವರನ್ನು ಕೂಡ ಜೈಲಿಗೆ ಕಳಿಸಿದ್ದಾರೆ. ಕೇಜ್ರಿವಾಲ್ ಅವರ ಮೇಲೆ ಆಪಾದನೆ ಏನು ಅಂತಂದ್ರೆ, ಅವರು ಒಂದು ಎಕ್ಸೈಸ್ ಹಗರಣದಲ್ಲಿ ಹಣ ತಗೊಂಡ್ಕೊಂಡಿದ್ದಾರೆ ಅಂತ. ಅವರು ಮೊನ್ನೆ ಕೋರ್ಟಲ್ಲಿ ಹೇಳಿದರು, ಯಾರು? ಕೇಜ್ರಿವಾಲ್ ಅವರು. ಆಯಿತು, ನನಗೆ ಜಾಮೀನು ನೀವು ಕೊಡೋದು ಬೇಡ, ಜಾಮೀನಿಗೆ ನಾನು ಅರ್ಜಿ ಹಾಕಕ್ಕೆ ಬಂದಿಲ್ಲ. ಜಡ್ಜ್ ಎದುರುಗಡೆಗೆ ಅವರ ಸರ್ಕಾರದ ಪರ ವಕೀಲರಿಗೆ ಕೇಳಿದರು, ನನ್ನ ಮೇಲೆ ನೀವು ಏನು ಆಪಾದನೆ ಹಾಕಿಬಿಟ್ಟು ಜೈಲಿಗೆ ಕಳಿಸಿದ್ದೀರಿ ಅದನ್ನು ಹೇಳಿ. ಇಲ್ಲ, ನೀವು 300 ಕೋಟಿ ತಗೊಂಡಿದ್ದೀರಿ ಅಂತ ಹೇಳಿ ನಿಮ್ಮ ಮೇಲೆ ಆಪಾದನೆ ಇದೆ. ಆ ಆಪಾದನೆಯನ್ನ ಹೇಗೆ ನೀವು ರುಜುವಾತು ಮಾಡ್ತೀರಿ, ಸಾಕ್ಷಿ ಏನಿದೆ? ಇಲ್ಲ, ಆ ಅಪ್ರೂವರ್ ಮಾಡ್ಕೊಂಡಿದ್ದಾರೆ ಒಬ್ಬನ್ನ, ಅವ್ರು ಹೇಳಿದರು ನಿಮಗೆ 300 ಕೋಟಿ ಕೊಟ್ಟಿದ್ದೀವಿ ಅಂತ, ಅದಕ್ಕೆ ನಿಮ್ಮ ಮೇಲೆ ನಿಮ್ಮನ್ನು ಬಂಧಿಸಿದ್ದೀವಿ ಅಂತ. ಹಾಗಾದರೆ ನಾನು ಹೇಳ್ತೀನಿ, ಈಗ ಆ 300 ಕೋಟಿಯಲ್ಲಿ 100 ಕೋಟಿ ರೂಪಾಯಿನ ಮೋದಿ ಕೊಟ್ಟಿದ್ದೀನಿ ಅಂತ ನಾನು ಹೇಳ್ತೀನಿ, ದಾಖಲು ಮಾಡ್ಕೊಳ್ಳಿ, ಅರೆಸ್ಟ್ ಮಾಡಿ ಅವರನ್ನ ಅಂತ. ಅವನು ತಬ್ಬಿಬ್ಬಾದ ಅಂತ ವರದಿ ಇದೆ, ಯಾರಿಗೆ? ಸರ್ಕಾರಿ ವಕೀಲ. ಹೀಗೆ ಒಂದು ಆಪಾದನೆಯನ್ನು ಸುಮ್ಮನೆ ಹಾಕೋದು, ಅರೆಸ್ಟ್ ಮಾಡೋದು, ಜೈಲಿಗೆ ಕಳಿಸೋದು. ಅವರು ಜಾರ್ಖಂಡ್ ಮುಖ್ಯಮಂತ್ರಿ ಮೇಲೆ ಏನು ಆಪಾದನೆ ಇದೆ ಅಂತ ಇವತ್ತಿನವರೆಗೂ ಹೇಳಿಲ್ಲ ಅವರು, ಇವತ್ತಿನವರೆಗೂ ಕೂಡ ಹೇಳಿಲ್ಲ. ಪ್ರಜಾಪ್ರಭುತ್ವ ಎಲ್ಲಿ ಉಳಿದಿದೆ? ಪ್ರಜಾಪ್ರಭುತ್ವ ಇಲ್ಲ. ಅದನ್ನು ಸಂಪೂರ್ಣವಾಗಿ ಕೊಂದು ತನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ದೇಶದಲ್ಲಿ ಬಡವರ, ಸಾಮಾನ್ಯ ಜನರ ಯಾವ ಕಾರ್ಯಕ್ರಮವೂ ಇಲ್ಲ. ಇವತ್ತು ಅವ್ರು ಹೇಳೋದು ಒಂದೇ ಒಂದು ಹಿಂದುತ್ವ. ಹಿಂದುತ್ವ ಮೋದಿಯಿಂದ ಉಳಿಯೋದಲ್ಲ, ಈ ಜನ ಹಿಂದುತ್ವವನ್ನು ಉಳಿಸ್ಕೊಳ್ತಾರೆ. ನಾವು ನೀವು ಎಲ್ಲ ಹಿಂದೂಗಳೇ. ಆದರೆ ಮುಸಲ್ಮಾನರನ್ನ ದ್ವೇಷ ಮಾಡೋ ಹಿಂದೂಗಳು ನಾವಲ್ಲ. ನಾವು ಮನುಷ್ಯತ್ವವನ್ನು ಪ್ರೀತಿ ಮಾಡುವ ಹಿಂದೂಗಳು.
ನಮಗೆ ಎಲ್ಲ ಜೀವಗಳು ಕೂಡ ಒಂದೇ. ಅದು ಧರ್ಮದ ಆಧಾರದ ಮೇಲೆ ನಾವು ಇವನು ಮುಸಲ್ಮಾನ ಆದ್ರಿಂದ ದ್ವೇಷ ಮಾಡಬೇಕು, ಇವನು ಕ್ರೈಸ್ತ ಆದ್ರಿಂದ ಇವನಿಗೆ ದ್ವೇಷ ಮಾಡಬೇಕು ಅಂತ ಹೇಳಿ ನಾವು ಅವರನ್ನ ಅಮಾನವೀಯಾಗಿ ನಡೆಸ್ಕೊಳ್ಳುವಂಥ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಮತ್ತು ಈ ದೇಶದ ಜನರು ಕೂಡ ಆ ಥರದವರಲ್ಲ. ಈ ದೇಶದ ಜನ ದಿನನಿತ್ಯದ ಜನಜೀವನದಲ್ಲಿ ಮುಸಲ್ಮಾನರ ಜೊತೆಗೆ, ಕ್ರಿಶ್ಚಿಯನ್ರ ಜೊತೆಗೆ, ಎಲ್ಲ ಜಾತಿ ಜನರ ಜೊತೆಗೂ ಪ್ರೀತಿ ವಿಶ್ವಾಸದಿಂದ ಬದುಕ್ತಾರೆ. ದಿನ ಬೆಳಗಾದ್ರೆ ಅವ್ರಿಗೆ ಇವ್ರು ಬೇಕು, ಇವ್ರಿಗೆ ಅವ್ರು ಬೇಕು. ಆದರೆ ಈ BJPಯವರಿಗೆ ಈ ಧರ್ಮದ ಹೆಸರಿನಲ್ಲಿ ಬೆಂಕಿ ಹಚ್ಚಿ ಮನಸ್ಸುಗಳನ್ನು ಒಡೆದು ಈ ದೇಶವನ್ನು ಆಳಬೇಕು ಎನ್ನುವಂತಹ ಮನಸ್ಥಿತಿಯವರು. ಅದು ಬಹಳ ಅಪಾಯ. ಈ ದೇಶ ಉಳಿಯೋದಿಲ್ಲ ಇದೇ ರೀತಿ ಮುಂದುವರೆದ್ರೆ. ಒಂದಲ್ಲ ಒಂದು ದಿವಸ ಈ ದೇಶದಲ್ಲಿ ಕೆಟ್ಟ ಗಲಭೆಗಳಾಗಿ ಸಾಮಾನ್ಯ ಜನರು ಹಾದಿ ಬೀದಿಯಲ್ಲಿ ಪ್ರಾಣ ಕಳ್ಕೊಳ್ಳುವಂಥ ಸ್ಥಿತಿ ಈ BJPಯವರು ತಂದಿಡ್ತಾರೆ ಅನ್ನೋದನ್ನ ದಯವಿಟ್ಟು ನೆನ್ಪಿಟ್ಕೊಳ್ಳಿ.